Bigg Boss Tanisha ಹಾಗೂ ನಮ್ರತಾ ನಡುವೆ ಮಾತಿನ ಚಕಮಕಿ. ಬಾಯಲ್ಲಿ ಆಡೋದಲ್ಲ, ಆಟದಲ್ಲಿ ಇಳಿದು ಆಡಬೇಕು ಅಂದಿದ್ಯಾಕೆ? I don't need your validation ಅಂತ ನಮ್ರತಾ ತನಿಷಾ ಅವರಿಗೆ ಹೇಳುತ್ತಾರೆ. ಆದರೆ ತನಿಷಾ ತಮ್ಮ ನಿರ್ಧಾರವನ್ನು ಬದಲಾಯಿಸುವುದಿಲ್ಲ. ಆಟ ಆಡುವ ಸಂದರ್ಭದಲ್ಲಿ ಯಾವ ತಂಡ ತುಂಬಾ ಚೆನ್ನಾಗಿ ಬಟ್ಟೆ ತೊಳೆದು ಒಣಹಾಕುವ ಆಟವನ್ನು ಆಡಿದೆ ಎಂದು ತಿಳಿಸಲು bigg boss ಹೇಳಿದ್ದರು. ಈ ಪ್ರಕಾರ ತನಿಷಾ ಹಾಗೂ ಸಂಗೀತಾ ಇಬ್ಬರು ನಿಂತಿದ್ದರು. ಸಂಗೀತಾ ಹೇಳುವ ಪ್ರಕಾರ ಅವರ ತಂಡವೇ ಈ ಬಾರಿ ಚೆನ್ನಾಗಿ ಆಡಿದೆ. ಇನ್ನು ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ತನಿಷಾ ವರ್ತೂರ್ ಅವರು ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳುತ್ತಾರೆ. ಇಲ್ಲಿ ಜಗಳ ಆರಂಭವಾಗುತ್ತದೆ. ಏಕೆಂದರೆ ತನಿಷಾ ಅವರು ವರ್ತೂರ್ ಅವರಿಗೆ ನಮ್ರತಾ ಅವರನ್ನು ಕಂಪೇರ್ ಮಾಡಿ ಹೇಳಿರುತ್ತಾರೆ. ಅದರಿಂದ ನಮ್ರತಾಗೆ ಕೋಪ ಬಂದಿದೆ. I don't need your validation ಅಂತ ನಮ್ರತಾ ತನಿಷಾ ಅವರಿಗೆ ಹೇಳುತ್ತಾರೆ. ಆದರೆ ತನಿಷಾ ತಮ್ಮ ನಿರ್ಧಾರವನ್ನು ಬದಲಾಯಿಸುವುದಿಲ್ಲ. ಬಾಯಲ್ಲಿ ಆಟ ಆಡುವುದಲ್ಲ, ಆಡುವಲ್ಲಿ ಆಡಿ ತೋರಿಸಬೇಕು ಅಂತ ನಮ್ರತಾ ಹೇಳಿದ್ದಾರೆ. ಮಾತಲ್ಲಿ ಗೆಲ್ಲೋದಾದ್ರೆ ನೀನೇ ಗೆಲ್ಲೋದು ಅಂತ ಅಂದಿದ್ದಾರೆ. ಹೌದು, ನಾನೇ ಯಾವತ್ತು ಗೆಲ್ಲೋದು ಬಿಟ್ಟುಕೊಡೋ ಮಾತೇ ಇಲ್ಲ ಅಂತ ತನಿಷಾ ಹೇಳಿದ್ದಾರೆ.